ಅಸ್ಸಲಾಮು ಅಲೈಕುಂ. ನೀರು ಕುಡಿಯಲು ಮಾರ್ಗಸೂಚಿ ನೀಡಿದ ನನ್ನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನನ್ನ ಪ್ರಾಣ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶ್ರೇಷ್ಠ ಡಯಟಿಷಿಯನ್ ಕೂಡ ಆಗಿದ್ದರು. ನೀರು ಕುಡಿಯುವ ಸರಿಯಾದ ವಿಧಾನವನ್ನು ಅವರು ಬೋಧಿಸಿದ್ದಾರೆ. ಮಾತ್ರವಲ್ಲ, ಯಾವಾಗ ನೀರು ಕುಡಿಯಬೇಕು ಮತ್ತು ಕುಡಿಯಬಾರದು ಎನ್ನುವ ಸ್ಪಷ್ಟ ಮಾರ್ಗಸೂಚಿಗಳನ್ನೂ ಅವರು ನೀಡಿದ್ದಾರೆ. ಅತಿ ಶೀತದ ನೀರನ್ನು ಕುಡಿಯಬಾರದು. ಬಿಸಿ ಆಹಾರ ತಿಂದ ತಕ್ಷಣ, ಸಿಹಿ ತಿಂಡಿ ತಿಂದ ಬಳಿಕ, ಹಣ್ಣು ಹಂಪಲುಗಳನ್ನು ತಿಂದ ಕೂಡಲೇ ಮತ್ತು ಸಂಭೋಗ ನಡೆಸಿದ ತಕ್ಷಣ ನೀರು ಕುಡಿಯಬಾರದೆಂದು ನನ್ನ ಪ್ರಾಣ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬೋಧಿಸಿದರು. ಹೊಳೆಯ ನೀರು ಮತ್ತು ಕೆರೆಯ ನೀರು ಬೆರೆಸಿ ಕುಡಿಯಬಾರದು. ಒಂದೇ ಗುಟುಕಲ್ಲಿ ಕುಡಿಯಬಾರದು. ಒಮ್ಮೆ ಕುಡಿಯುವುದರ ಮಧ್ಯೆ ಕನಿಷ್ಠ 3 ಬಾರಿ ಶ್ವಾಸ ಬಿಡಬೇಕು. ಸಾವಧಾನದಿಂದ ಕುಡಿಯಬೇಕು. ಪಾನೀಯದ ಪಾತ್ರೆಗೆ ನಿಶ್ವಾಸದ ವಾಯುವನ್ನು ಬಿಡಬಾರದು. ಹೂಜಿಯಂತಹ ಕಿರಿದಾದ ಬಾಯಿಯ ದೊಡ್ಡ ಪಾತ್ರೆಯನ್ನು ಎತ್ತಿ ನೇರವಾಗಿ ಅದನ್ನೇ ಬಾಯಿಗಿಟ್ಟು ಕುಡಿಯಬಾರದು. ಪಾರದರ್ಶಕವಾದ ಗಾಜಿನ ಪಾತ್ರೆಯಲ್ಲಿ ಕುಡಿಯುವುದು ಉತ್ತಮ. ಯಾಕೆಂದರೆ ಅದರಿಂದ ನೀರಿನ ಪರಿಶುದ್ಧತೆಯನ್ನು ಬರಿಗಣ್ಣಿನಲ್ಲಿ ಅಳೆಯಲು ಸಾಧ್ಯ ಎಂದು ಪ್ರಾಣ ಪೈಗಂಬರರು ಬೋಧಿಸಿದರು.